ಮನೆಯ ಆರ್ಥಿಕತೆ ಸುಧಾರಿಸಲು ಹೆಂಗಸರು ಮಾಡುವ ಬಹು ಮುಖ್ಯ ಪಾತ್ರಗಳನ್ನು ನಾವು ಗಮನಿಸಬೇಕಾಗುತ್ತದೆ. ಹೌದು ಸ್ನೇಹಿತರೆ, ಹೆಂಗಸರು ಅಂದರೆ ಮನೆಯ ಗೃಹಲಕ್ಷ್ಮಿ ಇದ್ದ ಹಾಗೆ ಇದ್ದ ಹಾಗೆ ಏನು ಮನೆಯ ಗೃಹಲಕ್ಷ್ಮಿಯೇ ಎಂದು ಹೇಳಬೇಕು. ಯಾಕೆಂದರೆ ಒಂದು ಮನೆಯ ಆರ್ಥಿಕ ಪರಿಸ್ಥಿತಿಯಲ್ಲಿ ಉದ್ಧಾರವಾಗಲು ಮತ್ತು ಮನೆಯ ಏಳಿಗೆ ಆಗಲು ಮತ್ತು ಒಂದು ಮನೆ ಹಾಳಾಗಲು ಹೆಣ್ಣು ಅನ್ನುವುದು ಪ್ರಮುಖ ಪಾತ್ರವನ್ನು ವಹಿಸುತ್ತಾಳೆ. ಯಾರೋ ಮಾಡಿದ ತಪ್ಪಿಗೆ ಹೆಂಗಸರನ್ನು ಏಕೆ ದೂಷಿಸಿ ನಾವು ಅವರನ್ನು ತಪ್ಪಿಗೆ ಸಿಲುಕಿಸಬೇಕು ಅಂತ ನೀವು ಅಂದುಕೊಳ್ಳಬಹುದು. ಖಂಡಿತ ತಪ್ಪು. ಪಾತ್ರಗಳು ಯಾರಿದ್ದೇ ಆಗಲಿ ಅದನ್ನು ಹೆಂಗಸರು ಸರಿಪಡಿಸಿಕೊಂಡು ಹೋಗುವ ಚಾಕಚಕ್ಯತೆ ಆಗಲಿ, ಜಾಣ್ಮೆ ಆಗಲಿ, ಬುದ್ಧಿವಂತಿಕೆ ಆಗಲಿ ಅವರಿಗಿದ್ದೇ ಇರುತ್ತದೆ. ಅದರ ಅನುಸಾರ ಮನೆಯಲ್ಲಿ ಏನಾದರೂ ಆರ್ಥಿಕ ಪರಿಸ್ಥಿತಿ ಸಮಸ್ಯೆಗಳು ಬಂದಾಗ ಅದನ್ನು ಸರಿಗಟ್ಟಲು, ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಲು ಹೆಂಗಸರು ಈ ಪುಟ್ಟ ತಂತ್ರವನ್ನು ಮಾಡಬೇಕು. ಈ ವಸ್ತುಗಳನ್ನು ದಿಂಬಿನ ಕೆಳಗಿಟ್ಟು ರಾತ್ರಿ ಪೂರ್ತಿ ನಿದ್ರೆ ಮಾಡಿದರೆ ಬೆಳಿಗ್ಗೆಯಿಂದ ಒಳ್ಳೆಯ ಜೀವನ, ಮನೆಯ ಏಳಿಗೆ, ಅಭಿವೃದ್ಧಿ ಅನ್ನುವುದು ಆಗುತ್ತದೆ. ಆರ್ಥಿಕತೆಯ ವಿಚಾರದಲ್ಲಿ ಸಾಕಷ್ಟು ಬದಲಾವಣೆ ಆಗುತ್ತದೆ. ಅದು ಯಾವ ವಸ್ತುಗಳು ಅಂತ ತಿಳಿಸ್ಕೊಡ್ತೀನಿ. ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ನೋಡಿ. ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದೇ ಒಂದು ಲೈಕ್ ಮಾಡಿ. ನಾವು ಹಾಕುವ ಪ್ರತಿ ದೈವ ಮಾಹಿತಿಗಳು, ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಲಭ್ಯವಾಗುತ್ತೆ. ಅದೃಷ್ಟ ಲಕ್ಷ್ಮಿ ಕಟಾಕ್ಷ ಯಂತ್ರವನ್ನು ಮನೆಯಲ್ಲಿಟ್ಟು ಪ್ರತಿನಿತ್ಯ ಪೂಜೆ ಮಾಡುವುದರಿಂದ ಮಹಾಲಕ್ಷ್ಮಿ ಅನುಗ್ರಹ ಅನ್ನುವುದು ಆಗುತ್ತದೆ. ಅದಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಅವರಿಂದ ಕೇಳಿ ಪಡೆದುಕೊಳ್ಳಿ, ಒಳ್ಳೆಯದಾಗುತ್ತೆ. ಲಕ್ಷ್ಮಿಯ ಅನುಗ್ರಹ ಕೃಪಾ ಕಟಾಕ್ಷ ಮನೆಗೆ ಆಗಬೇಕು ಅನ್ನುವುದಾದರೆ ಮನೆಯಲ್ಲಿರುವ ಹೆಂಗಸರು ಪಾಲಿಸಬೇಕಾದ ಎರಡು ಪುಟ್ಟ ನಿಯಮಗಳು ಅಂದರೆ, ಮನೆಯ ಸ್ವಚ್ಛತೆಯನ್ನು ಮೊದಲು ಚೆನ್ನಾಗಿ ನೋಡಿಕೊಳ್ಳುವುದು. ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಕಸ ಅನ್ನುವುದು ಇರಬಾರದು. ಸ್ವಚ್ಛತೆ ಅನ್ನೋದು ಕಾಪಾಡಿಕೊಳ್ಳಬೇಕು. ಅಡಿಗೆ ಮನೆ ಯಾವಾಗಲೂ ಶುದ್ಧವಾಗಿರಬೇಕು. ಎಂಜಲು ಪಾತ್ರೆಗಳಾಗಲಿ ಅಥವಾ ಇನ್ಯಾವುದೋ ನೀರಿನಿಂದ ತುಂಬಿರೋದಾಗಲಿ ಇರಬಾರದು. ಕೆಲವು ಹೆಂಗಸರುಗಳು ಮನೆಯಲ್ಲಿ ಯಾವಾಗಲೂ ಸ್ವಚ್ಛತೆ ಇಲ್ಲದೆ ಇರ್ತಾರೆ. ಆ ಥರ ಇದ್ದರೆ ಲಕ್ಷ್ಮಿ ಅನುಗ್ರಹ ಆಗೋದಿಲ್ಲ. ರಾತ್ರಿ ಮಲಗುವ ವೇಳೆಗೆ ಇಪ್ಪತ್ತೊಂದು ದಿನಗಳ ಕಾಲ ಈ ವ್ರತ ಮಾಡಬೇಕು. ರಾತ್ರಿ ಮಲಗುವಾಗ ಯಾವುದೇ ಹೆಂಗಸರಾಗಲಿ ಮೊದಲು ಸ್ನಾನ ಮಾಡಿಕೊಳ್ಬೇಕು. ರಾತ್ರಿ ಮಲಗುವಾಗ ಯಾವುದು ರಾತ್ರಿ ಮಲಗುವಾಗ ಬೆಚ್ಚಗಿನ ನೀರಲ್ಲಿ ಸ್ನಾನ ಮಾಡಿ ನಾವು ತಿಳಿಸ್ಕೊಡುವ ಹಾಗೆ ದೇವರ ಮನೆಗೆ ಬಂದು ಮಹಾಲಕ್ಷ್ಮಿಯ ಫೋಟೋಗೆ ಧೂಪ ದೀಪ ಆರಾಧನೆಗಳನ್ನು ಮಾಡಿ ಇರುವಂತಹ ಕಷ್ಟಗಳನ್ನೆಲ್ಲ ಬೇಡಿಕೊಂಡು ಒಂದು ಪೇಪರ್ ಮೇಲೆ ಮೂರು ಲವಂಗ, ಮೂರು ಅರಿಶಿಣದ ಕೊಂಬು ಹಾಗೂ ಮೂರು ಕವಡೆಗಳು, ಚಿಕ್ಕದಾದರೂ ಪರವಾಗಿಲ್ಲ ದೊಡ್ಡದಾದರೂ ಪರವಾಗಿಲ್ಲ, ಶ್ವೇತ ಬಣ್ಣದ ಕವಡೆಗಳಾಗಿರಬೇಕು, ತುಂಬ ಒಳ್ಳೆಯದಾಗುತ್ತೆ. ಆ ಕವಡೆಗಳನ್ನು ಪೇಪರ್ನಲ್ಲಿ ಸುತ್ತಿ ಮಡಚಿ ರಾತ್ರಿ ಮಲಗುವ ದಿಂಬಿನ ಕೆಳಗೆ ಇದನ್ನು ಇಟ್ಟು ಮಲಗಬೇಕು. ನೀವು ಯಾವುದೇ ಕಾರಣಕ್ಕೂ ಇಪ್ಪತ್ತೊಂದು ದಿನಗಳ ಕಾಲ ಈ ವ್ರತ ಮುಗಿಯುವವರೆಗೂ ನಿಮ್ಮ ಮನೆಯಲ್ಲಿ ಗಂಡನ ಜೊತೆಗೆ ಸೇರಬಾರದು. ನೆನಪಿನಲ್ಲಿಡಿ, ಮೈಲಿಗೆ ಆಗುವ ಸಾಧ್ಯತೆ ಇರುತ್ತೆ. ಆದ್ದರಿಂದ ಭಕ್ತಿಯಿಂದ ಇಪ್ಪತ್ತೊಂದು ದಿನಗಳ ಕಾಲ ಈ ಆಚರಣೆ ಮಾಡಿಕೊಂಡು ಬಂದಿದ್ದೆ ಆದಲ್ಲಿ ಯಾವುದೇ ರೀತಿಯಾದಂತಹ ಹಣಕಾಸಿನ ಸಮಸ್ಯೆಗಳು, ಸಾಲದ ಸಮಸ್ಯೆಗಳು ಇದ್ದರೂ ಕೂಡ ಎಲ್ಲವೂ ನಿವಾರಣೆ ಆಗುತ್ತದೆ. ಮನೆಯ ಯಜಮಾನನಿಗೆ ಏಳಿಗೆ ಅನ್ನುವುದು ಆಗುತ್ತೆ. ತುಂಬ ಆತಂಕ ಪಡುವ ಅವಶ್ಯಕತೆ ಇಲ್ಲ, ಎಲ್ಲವೂ ಚೆನ್ನಾಗಾಗುತ್ತೆ. ಒಂದು ವೇಳೆ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯಾದಂತಹ ಸಮಸ್ಯೆಗಳನ್ನು ಅನುಭವಿಸುತ್ತಿದ್ದರೆ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಎಲ್ಲ ಸಮಸ್ಯೆಗೂ ಉಚಿತವಾಗಿ ಪರಿಹಾರವನ್ನು ನೀಡ್ತಾರೆ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದ.